ಇವತ್ತು ಸಂಗಾತಿ ವೆಂಕಟೇಶ್ ಅವರ ಹುಟ್ಟಿದ ಹಬ್ಬ. ಅವರು ನಗರ ಪಾಲಿಕೆ ಸದಸ್ಯರಾಗಿ ಬಸವನಗುಡಿಯಲ್ಲಿ ನಿಜವಾಗ್ಲೂ 6 ವಾರ್ಡ್ ಇದೆ, ಅದರಲ್ಲಿ ಅತ್ಯುತ್ತಮ ಕೆಲಸಗಾರರು ಅಂದ್ರೆ ಇಡೀ ಬೆಂಗಳೂರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಇಂಥ ಒಬ್ಬ ಅದ್ಭುತವಾದಂತ ನಗರ ಪಾಲಿಕೆ ಸದಸ್ಯರು ಸಿಗಲ್ಲ. ಅಂತಹ ಬಡವರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಹಿಂದುಳಿದವರ ಬಗ್ಗೆ ಬಹಳ ಆಸಕ್ತಿ ವಹಿಸುವಂತದ್ದು ಒಬ್ರು ಸಂಗಾತಿ ವೆಂಕಟೇಶ್. ಅದಕ್ಕೆ ಅವ್ರನ್ನ ಸಂಗಾತಿ ಅಂತ ಇಟ್ಟಿರೋದು. ಸ್ನೇಹಿತರ ಬಳಗವನ್ನ ಇಟ್ಟುಕೊಂಡು ಎಲ್ಲ ಸಮಸ್ಯೆಯನ್ನ ವಾರ್ಡ್ನಲ್ಲಿ ಮತ್ತು ಬಸವನಗುಡಿಯ ವಿಧಾನ ಕ್ಷೇತ್ರದ ಎಲ್ಲಾ ವಿಷಯಗಳಲ್ಲಿ ಒಂದು ಪರಿಹಾರವನ್ನ ಕೊಡುವಂತ ಒಬ್ಬ ಧೀಮಂತ ನಾಯಕ ಸನ್ಮಾನ್ಯ ಸಂಗಾತಿ ವೆಂಕಟೇಶ್ ಅವರು. ಸೊ ರವಿ ಸುಬ್ರಹ್ಮಣ್ಯ ಅವರು MLA ಅವರ ಸಾರಥ್ಯದಲ್ಲಿ ಅವರ ಹಿಂದೆ ಎಲ್ಲಾ ಕೆಲಸಗಳನ್ನು ನಿರ್ವಹಿಸಿದಂತ ಒಬ್ಬ ಅತ್ಯುತ್ತಮವಾದಂತ ಒಬ್ಬ ವ್ಯಕ್ತಿ. ಇವರಿಗೆ ದಯಮಾಡಿ ಬಿಜೆಪಿಯಲ್ಲಿ ಉತ್ತಮ ಸ್ಥಾನವನ್ನ ಕೊಡಬೇಕು ಅವ್ರಿಗೆ. ಯಾಕೆಂದ್ರೆ ಸಂಗಾತಿ ವೆಂಕಟೇಶ್, ನೀವು ಇಡೀ ಬೆಂಗಳೂರಿನಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಂಘಟನೆ ಮಾಡುವಂತ ಶಕ್ತಿ, ಯುಕ್ತಿ ಎಲ್ಲವೂ ಇದೆ. ದಯಮಾಡಿ ಇದನ್ನ ಬಿಜೆಪಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲರೂ ಇವರಿಗೆ ಒಂದು ಉತ್ತಮವಾದಂತ ಸ್ಥಾನ ಕೊಡಬೇಕು ಅಂತ ಹೇಳಿ ನಾನು ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ. ವೆಂಕಟೇಶ್ ಕಿಲಾರ, HD Kumaraswamy ಅಭಿಮಾನಿ ಸಂಘದ ಅಧ್ಯಕ್ಷ.